ಹಿಂಗೆ ಇದು ಕೈ ಹಿಂಗಿರಬಾರ್ದು, ಹಿಂಗಿಟ್ಕೊಳ್ಳಿ, ನಿಮ್ಮ ಕಡೆ ತಳ್ಕೊಳ್ಳಿ. ಇವಾಗ ನಾವು ಮಾಡಿರೋದು, ಇವಾಗ ಮಾಡಿದವಲ್ಲ ಪ್ರಾಣಾಯಾಮ, ಅದೇ ಮಾಡಿ ಇವಾಗ ನೋಡಿ ನೋಡಿ ಈ ಕೈಯಲ್ಲಿ ಆ ಚಿನ್ಮಯ ಮುದ್ರೆ ಹಾಕಿ ಎಳ್ಕೊಳ್ಳಿ, ಚಂದ್ರ ಇಂದ ಎಳ್ಕೊಳ್ಳಿ, ಅಂದರೆ ಲೆಫ್ಟಿಂದ ಎಳ್ಕೋಬೇಕು. ಸ್ವಲ್ಪ ಹೊತ್ತಲ್ಲೇ ಇರಿ. ಇದು ಲೆಫ್ಟ್ ಮುಚ್ಚಿ ರೈಟಲ್ಲಿ ಬಿಡಿ ನಿಧಾನವಾಗಿ. ಮತ್ತೆ ರೈಟಲ್ಲಿ ತಗೊಳ್ಳಿ, ಪೂರ್ತಿ ಸಹಜ ಪ್ರಾಣಾಯಾಮ. ಲೆಫ್ಟಲ್ಲಿ ಬಿಡಿ ನಿಧಾನವಾಗಿ. ಇವಾಗ ಲೆಫ್ಟಿಂದ ತಗೊಳ್ಳಿ, ಸ್ವಲ್ಪ ತಿರಿ, ಒಂದೇ ಕ್ಷಣ. ಆಮೇಲೆ ಇದು ಮುಚ್ಚಿ ರೈಟಿಂದ ಬಿಡಿ. ಲೆಫ್ಟಿಂದ ತಗೊಂಡು ರೈಟಿಗೆ ಬಿಡಿ, ಆಮೇಲೆ ರೈಟಿಂದ ತಗೊಂಡು ಲೆಫ್ಟಿಗೆ ಬಿಟ್ಟರೆ ಈ ಥರ ಒಂದು ಸೈಕಲ್ ಆಗುತ್ತೆ ಅದು. ಇನ್ನೊಂದು ಸತಿ ಹೇಳ್ತೀನಿ, ಕ್ಲೀನಾಗಿ ತಿಳ್ಕೊಳ್ಳಿ, ಹಿಂಗಿಟ್ಕೊಳ್ಳಿ. ಫಸ್ಟ್ ಸ್ಟಾರ್ಟಿಂಗ್ನಲ್ಲಿ ಏನು ಅಂತ ಹಿಂಗೆ ಲೆಫ್ಟಿಂದಾನೇ ಶುರು ಮಾಡಬೇಕು ಈ ಪ್ರಾಣಾಯಾಮ. ಈ ಪ್ರಾಣಾಯಾಮ ಲೆಫ್ಟಿಂದಾನೇ ಶುರು ಮಾಡಬೇಕ್ರಿ. ಲೆಫ್ಟಿಂದ ಹೇಳ್ಕೊಳ್ಳಿ, ಆಮೇಲೆ ಮುಚ್ಚಿ, ಆಮೇಲೆ ರೈಟಿಂದ ಶುರು ಮಾಡಿ, ಲೆಫ್ಟಿಗೆ ಬಿಡಿ. ಇದು ಒಂದು ಸೈಕಲ್. ಆ ಥರ ನೀವು ಬೇಕಿದ್ರೆ ಹದಿನೈದು ಮಾಡ್ಕೋಬೋದು, ಇಪ್ಪತ್ತು ಸೈಕಲ್ಸ್ ಮಾಡ್ಕೋಬೋದು. ನಿಮ್ಮ ಪ್ರಯತ್ನ ಎಷ್ಟು ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದು. ಆವಾಗ ಏನಾಗುತ್ತೆ ಅಂದರೆ ಈ ಈ ನಾಸ್ಟಲ್ಲು ಈ ನಾಸ್ಟಲ್ಲು ಅಗ್ ಈ ಚಂದ್ರ ನಾಡಿ ಸಮಾನ ಆಗೋದಕ್ಕೆ ಟ್ರೈ ಮಾಡುತ್ತೆ.